ಗಿರಿಮಠ ಕಣೇರಿ. ಎಲ್ಲ ಕೃಷಿಕ ಬಾಂಧವರಲ್ಲಿ, ಭಗಿನಿಯರಲ್ಲಿ ಒಂದು ಪ್ರಾರ್ಥನೆ ಏನು ಅಂದರೆ, ಈ ನಾಳೆ ಬರುವಂಥ ಯುಗಾದಿ ಪಾಡ್ಯದ ದಿವಸ, ಚೈತ್ರ ಪ್ರತಿಪದೆಯ ದಿವಸ ಬೆಳಿಗ್ಗೆ ಎಲ್ಲ ರೈತರು ತಮ್ಮ ತಮ್ಮ ಊರುಗಳಲ್ಲಿ ಮಣ್ಣು ಸುಪೋಷಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಯಾಕೆ ಅಂದರೆ ಮಣ್ಣಿನ ಆರೋಗ್ಯ ಚೆನ್ನಾಗಿ, ಮಣ್ಣು ವಿಷಮುಕ್ತ ಆಗಿತ್ತು ಅಂದರೆ ಅನ್ನ ವಿಷಮುಕ್ತ ಆಗುತ್ತೆ. ಅನ್ನ ವಿಷಮುಕ್ತ ಆಗಿತ್ತು ಅಂದರೆ ಅನ್ನವನ್ನು ಗ್ರಹಿಸುವಂಥ ಮನುಷ್ಯರೇ ಆಗಲಿ, ಪ್ರಾಣಿ ಪಕ್ಷಿಗಳೇ ಆಗಲಿ, ಜೀವಗಳೇ ಆಗಲಿ, ಎಲ್ಲರೂ ನಿರೋಗಿಗಳು, ನಿರಾಮಯರು ಮತ್ತು ಸುರಕ್ಷಿತರು ಆಗ್ತಾರೆ ಅನ್ನೋದರಲ್ಲಿ ಸಂಶಯವಿಲ್ಲ. ಅದಕ್ಕಾಗಿ ಈ ಮಣ್ಣಿನ ಸಂರಕ್ಷಣೆ ಮತ್ತು ಸಂವರ್ಧನೆಗಾಗಿ ನಾವೊಂದು ಪ್ರತಿಜ್ಞೆಯ ಕಾರ್ಯಕ್ರಮವನ್ನು ಈ ಹುಣ್ಣಿಮೆ, ಇದು ಈ ಬಲಿಪಾಡ್ಯ ದಿವಸ ಮಾಡಬೇಕಾಗಿದೆ. ಎಲ್ಲ ರೈತರು ಮುಂಚಿನ ದಿವಸ ತಮ್ಮ ಹೊಲಗಳಿಗೆ ಹೋಗಿ ಒಂದು ಬೊಗಸೆ ಮಣ್ಣನ್ನು ತಗೊಂಡು ಬರಬೇಕು, ಮನೆಯಲ್ಲಿ ಇಡಬೇಕು. ಮರುದಿವಸ ಎಲ್ಲರೂ ಊರಿನಲ್ಲೇ ಇರುವಂಥ ಒಂದು ಗ್ರಾಮ ದೇವತೆಯ ಅಂಗಣದಲ್ಲಿ ಸೇರಿ ಅಲ್ಲಿ ಅವತ್ತಿನ ದಿವಸ ಊರಿನ ಎಲ್ಲ ಜನರನ್ನು, ರೈತರನ್ನು ಬರಮಾಡಿಕೊಳ್ಬೇಕು. ಭಜನಾ ಮಂಡಳಿಗಳು, ಯುವ ಮಂಡಳಗಳು, ಆಮೇಲೆ ಮಹಿಳಾ ಸ್ವಸಹಾಯ ಗುಂಪುಗಳು, ಆಮೇಲೆ ಬೇರೆ ಬೇರೆ ಸತ್ಸಂಗ ಮಂಡಳಗಳು ಏನಿರ್ತಾವೆ ಅವ್ರನ್ನೆಲ್ಲರನ್ನೂ ಕರೆದು ಎಲ್ಲರೂ ಕೂಡಿ ದೇಶಿ ಹಸುಗಳು ಮತ್ತು ದೇಶಿ ಎತ್ತುಗಳನ್ನು ಶೃಂಗರಿಸಿ ತಗೊಂಡು ಬಂದು ಊರಲ್ಲಿ ಒಂದು ಶೋಭಾಯಾತ್ರೆಯನ್ನು ಮಾಡಿ ಬರಬೇಕು. ನಾವು ಮಣ್ಣಿನ ಸುಪೋಷಣೆಗಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಎಲ್ಲರೂ ಇದರಲ್ಲಿ ಸಹಭಾಗಿಗಳಾಗಬೇಕು ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು, ಊರಲ್ಲಿ ಎಲ್ರಿಗೂ ವಿನಂತಿಸಬೇಕು. ಆ ನಂತರ ಈ ಶೋಭಾಯಾತ್ರೆ ಮಾಡಿ ಮಂದಿರದಲ್ಲಿ ಬಂದ ನಂತರ ಒಂದು ಒಳ್ಳೆಯ ಬಟ್ಟೆಯನ್ನು, ತೊಳೆದ ಬಟ್ಟೆಯನ್ನು ಹಾಸಿ ಅದರಲ್ಲಿ ಎಲ್ಲರೂ ತಂದಂಥ ಒಂದೊಂದು ಬೊಗಸೆ ಮಣ್ಣನ್ನು ಹಾಕಿ ಆ ಮಣ್ಣಿನ ಮೇಲೆ ಕಲಶವನ್ನಿಟ್ಟು ಶೃಂಗರಿಸಿ ಆ ಮಣ್ಣನ್ನು ಪೂಜಿಸಬೇಕು. ಇಬ್ಬರು ಮೂರು ಜನ ದಂಪತಿಗಳು ಕೂತು ವೇದ ಮಂತ್ರಗಳ ಜೊತೆಗೆ ಆ ಮಣ್ಣನ್ನು ಪೂಜಿಸಬೇಕು. ಆಮೇಲೆ ಸಾಧ್ಯವಿದ್ದರೆ ಮಣ್ಣನ್ನು ಸುಪೋಷಿಸುವ ಕುರಿತು, ಮಣ್ಣನ್ನು ವಿಷಮುಕ್ತವಾಗಿಸುವ ಕುರಿತು ಚಿಂತನೆ ಮಂಥನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಅದರ ಜೊತೆಗೆ ಈ ಮಣ್ಣನ್ನು ನಾನು ಕೆಡಗೊಡುವುದಿಲ್ಲ, ಮಣ್ಣು, ನೀರು, ಗಾಳಿ, ಆಮೇಲೆ ಊರ್ಜೆ, ಇವುಗಳನ್ನು ನಾನು ಕಾಪಾಡ್ತೇನೆ, ಇವುಗಳನ್ನು ನಾವು ಸುರಕ್ಷಿತವಾಗಿಡ್ತೇವೆ, ಇವುಗಳ ಸಂತುಲನವನ್ನು ನಾವು ಕಾಪಾಡ್ತೇವೆ ಅಂತ ತಿಳ್ಕೊಂಡು ಪ್ರತಿಜ್ಞೆಯನ್ನು ಮಾಡೋಣ. ಎಲ್ಲರೂ ಸೇರಿ ಮಾಡಿ ಪ್ರತಿ ದಿವಸ ನಮ್ಮ ಆಚರಣೆಯಲ್ಲಿ ತರುವಂಥ ಪ್ರಯಾಸವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಸುಮಾರು 1 ಲಕ್ಷ ಹಳ್ಳಿಗಳಲ್ಲಿ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಸಾವಯವ ರೈತರು ಎಲ್ಲೆಲ್ಲಿದ್ದಾರೋ ಆ ರೈತರೆಲ್ಲ ಆ ಊರಿನಲ್ಲಿ ನೇತೃತ್ವ ವಹಿಸಿ ಉಳಿದ ಎಲ್ಲ ರೈತರನ್ನು, ಯುವಕರನ್ನು, ತಾಯಂದಿರನ್ನು, ಭಜನಾ ಮಂಡಳಗಳನ್ನು, ಯುವ ಮಂಡಳಗಳನ್ನು, ಸ್ವಸಹಾಯ ಗುಂಪುಗಳನ್ನು ಸೇರಿಸಿಕೊಂಡು ಒಂದು ಅಭಿಯಾನವಾಗಿ, ಒಂದು ಚಳವಳಿಯಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ಹಳ್ಳಿಯಲ್ಲಿಯೂ ನಡೆಸಬೇಕು. ಆಮೇಲೆ ನಡೆಸಿ ಆದ ನಂತರ ಅದರ ಒಂದು ಚಿತ್ರೀಕರಣವನ್ನು ಮಾಡಿ ತಾವು ಒಂದು ಕ್ಲಿಪ್ ತಯಾರು ಮಾಡಿ ಕಳಿಸ್ಕೊಡ್ಬೇಕು ಅಂತ ನಾನು ಎಲ್ಲರಲ್ಲಿ ಪ್ರಾರ್ಥಿಸ್ತೇನೆ. ಈ ಅಭಿಯಾನ ದೇಶವನ್ನು ಉಳಿಸುತ್ತೆ, ಎಲ್ಲ ಭೂತಗಳನ್ನು ಅಂದರೆ ಎಲ್ಲ ಜೀವರನ್ನು ಉಳಿಸುತ್ತೆ, ಬೆಳೆಸುತ್ತೆ. ಅದಕ್ಕಾಗಿ ಈ ಪಂಚಮಹಾಭೂತಗಳ ಸಂತುಲನಕ್ಕಾಗಿ, ಈ ಮಣ್ಣನ್ನು ನೀರನ್ನು ರಕ್ಷಿಸುವುದಕ್ಕಾಗಿ ನಾವೆಲ್ಲರೂ ಕಟಿಬದ್ಧರಾಗೋಣ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಈ ಪ್ರತಿಜ್ಞೆಯನ್ನು ಮಾಡಿ ಆನಂತರದಲ್ಲಿ ವರ್ಷದುದ್ದಕ್ಕೂ ಇದನ್ನು ಜಾರಿಯಲ್ಲಿ ತರೋದಕ್ಕಾಗಿ ಪ್ರಯತ್ನಶೀಲರಾಗೋಣ ಅಂತ ಹೇಳ್ತಾ ಈ ಬಲಿ ಪ್ರತಿಪದೆ ಅಲ್ಲ, ಯುಗಾದಿ ಪ್ರತಿಪದೆಯ ದಿವಸ ಈ ಕಾರ್ಯಕ್ರಮವನ್ನು ದೇಶ ತುಂಬ ಮಾಡೋಣ ಅಂತ ಹೇಳ್ತಾ ಎಲ್ಲ ರೈತರಿಗೂ ನಾನು ಈ ಮೂಲಕ ಪ್ರಾರ್ಥಿಸ್ತಾ ಅಪೇಕ್ಷಿಸ್ತೇನೆ, ತಾವೆಲ್ಲರೂ ಮಾಡ್ತೀರಿ ಅಂತ.